ನಾಳೆ ಬೆಳಗ್ಗೆ ಆದರೆ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ. ಕರ್ನಾಟಕದಲ್ಲಿ ಮೊದಲ ಹಂತ, ದೇಶದಾದ್ಯಂತ ಇದು ಎರಡನೇ ಹಂತ. ದೇಶದ 12 ರಾಜ್ಯಗಳು, ಒಂದು ಕೇಂದ್ರಾಡಳಿತ ಪ್ರದೇಶ ಸೇರಿಸಿ 89 ಲೋಕಸಭಾ ಕ್ಷೇತ್ರಗಳಿಗೆ ನಾಳೆ ಮತದಾನ ನಡೆಯುತ್ತೆ. 89 ಲೋಕಸಭಾ ಕ್ಷೇತ್ರಗಳಿಗೆ, ಅದರಲ್ಲಿ ಕರ್ನಾಟಕದ 14. ಬೆಳಗ್ಗೆ 7 ಗಂಟೆಗೆ ಶುರುವಾದರೆ ಸಂಜೆ 6 ಗಂಟೆ ತನಕ ಮತದಾನ. 14 ಕ್ಷೇತ್ರಗಳ ಜನ ಒಟ್ಟು 247 ಅಭ್ಯರ್ಥಿಗಳ ಭವಿಷ್ಯವನ್ನು ನಿರ್ಧರಿಸ್ತಾರೆ. ಇವತ್ತು ಸೈಲೆಂಟ್ ಪೀರಿಯಡು, ಮನೆ ಮನೆ ಪ್ರಚಾರ ನಡೀತಾ ಇದೆ. ನಿನ್ನೆ ಸಂಜೆ 6 ಗಂಟೆಯಿಂದ ಶುರುವಾಗಿದೆ. ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದಿದೆ. ಇವತ್ತು ಮನೆ ಮನೆ ಪ್ರಚಾರ. 2 ಕೋಟಿ 88 ಲಕ್ಷ ಮತದಾರರು ಬರ್ತಾರೆ ಈ 14 ಲೋಕಸಭಾ ಕ್ಷೇತ್ರದಲ್ಲಿ. 30,602 ಪೋಲಿಂಗ್ ಬೂತ್ಗಳ ಸ್ಥಾಪನೆಯನ್ನು ಮಾಡಲಾಗಿದೆ. ಸಂಖ್ಯೆಗಳನ್ನು ನೋಡ್ತಾ ಇದ್ರಿ, ಪುರುಷ ಮತದಾರರು ಎಷ್ಟಿದ್ದಾರೆ, ಮಹಿಳಾ ಮತದಾರರು ಎಷ್ಟಿದ್ದಾರೆ. ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ದಕ್ಷಿಣ, ಮಂಡ್ಯ, ಹಾಸನ, ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ, ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ತುಮಕೂರು, ಚಾಮರಾಜನಗರ ಮತ್ತು ಚಿತ್ರದುರ್ಗ. ಇಷ್ಟು ಕ್ಷೇತ್ರಗಳಿಗೆ ನಾಳೆಗೆ ಮತದಾನ. ಕರ್ನಾಟಕದ ಉಳಿದ 14 ಕ್ಷೇತ್ರಗಳಿಗೆ 7ನೇ ತಾರೀಕು ಮತದಾನ. 50,000 ಪೊಲೀಸರ ಭದ್ರತೆ ಇರುತ್ತೆ ನಾಳಿನ ಮತದಾನಕ್ಕೆ. 65 ಅರೆ ಸೇನಾಪಡೆಯ ತುಕಡಿಗಳಿದ್ದಾವೆ. 19,701 ಮತಗಟ್ಟೆಗಳಲ್ಲಿ CC ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಸೂಕ್ಷ್ಮ, ಅತಿ ಸೂಕ್ಷ್ಮ ಅಂತ 20,000 ಮತಗಟ್ಟೆಗಳನ್ನು ಮಾರ್ಕ್ ಮಾಡಲಾಗಿದೆ. ಬೆಂಗಳೂರು ಗ್ರಾಮೀಣ ಮತ್ತು ಮೈಸೂರಿಗೆ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. 2019ರ ಲೋಕಸಭಾ ಚುನಾವಣೆಯ ರಿಸಲ್ಟನ್ನು ನೋಡಿದ್ರೆ BJP ಇಲ್ಲಿ 51.78% ವೋಟ್ ಶೇರ್ ತಗೊಂಡಿತ್ತು. 12 ಸ್ಥಾನಗಳನ್ನು ಗೆದ್ದಿತ್ತು. ಈ 14ರ ಪೈಕಿ 12 ಸ್ಥಾನಗಳನ್ನು, 12 ಅಂದರೆ 11 BJP plus 1 BJP ಬೆಂಬಲಿತ ಪಕ್ಷೇತರ ಮಂಡ್ಯ ಸುಮಲತಾ ಅವ್ರದ್ದು 51.78% ವೋಟ್ ಶೇರ್ ಇತ್ತು. ಕಾಂಗ್ರೆಸ್ ಒಂದು ಸ್ಥಾನವನ್ನು ಗೆದ್ದಿತ್ತು, ಬಟ್ ವೋಟ್ ಶೇರ್ 30.28% ಇತ್ತು. ಬೆಂಗಳೂರು ಗ್ರಾಮಾಂತರ ಒಂದನ್ನು DK Suresh ಅವರು ಗೆದ್ಕೊಂಡ್ರು. 30.28 ವೋಟ್ ಶೇರ್ ಇತ್ತಿಲ್ಲಿ. JDSನವರು ಒಂದು ಸ್ಥಾನ ಹಾಸನ ಗೆದ್ದಿದ್ರು, 12.4 ವೋಟ್ ಶೇರ್ ಇದ್ದದ್ದು. ತುಷಾರ್ ಗಿರಿನಾಥ್ ಅವರು ಮಾತಾಡಿದ್ರು.
ಒಂದ್ಸಲ ಕೇಳಿಸ್ಕೊಳ್ಳಿ.
ಇಂದು ನಮ್ಮ ಮಸ್ಟರಿಂಗ್ ದಿನ. ಎಲ್ಲ ಪೋಲಿಂಗ್ ಪಾರ್ಟೀಸ್ ಬಂದು ಇವತ್ತು ಅವರಿಗೆ ಯಾವ ಯಾವ ಪೋಲಿಂಗ್ ಸ್ಟೇಷನ್ ಅಲಾಟ್ ಆಗಿದೆ ಬೆಳಗ್ಗೆ ಗೋಚರ ಆಗುತ್ತದೆ. ಆ ಪ್ರಕಾರ ಅವರು ತಮ್ಮ ತಮ್ಮ ರೂಮ್ಗೆ ಹೋಗಿ ಅಲ್ಲಿಂದ ಎಲ್ಲ ಮೆಟೀರಿಯಲ್ ಪಡೆದು ತಮ್ಮ ಮತಗಟ್ಟೆಗೆ ಹೋಗಿ ಅಲ್ಲಿ ಮತಗಟ್ಟೆಯಲ್ಲಿ ವಾಸ ಮಾಡಿ ನಾಳೆ ಸಮಯದೊಳಗಾಗಿ ನಮ್ಮ ಮತದಾನ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಿಕ್ಕೆ ಕ್ರಮ ಕೈಗೊಳ್ಳುತ್ತಾರೆ. ಸೊ ಎಲ್ಲ ಕಡೆ ಚೆನ್ನಾಗಿ ನಡೀತಾ ಇದೆ, ಎಲ್ಲ ನಮ್ಮ ಸಿದ್ಧತೆ ಆಗಿದೆ. ಆ ಪೋಲಿಂಗ್ ಪಾರ್ಟಿಯವರಿಗೆ ಇವತ್ತು ರಾತ್ರಿ ಏನೇನು ವ್ಯವಸ್ಥೆಯಲ್ಲಿ ಪೋಲಿಂಗ್ ಸ್ಟೇಷನ್ನಲ್ಲಿ ಇರಬೇಕು ಅದನ್ನು ಕೂಡ ಮಾಡಿದ್ದೇವೆ. ಇಂಪಾರ್ಟೆಂಟ್ ವಿಚಾರ ಏನಂದರೆ, ನಾಳೆ ಈ ಎಲ್ಲ ವ್ಯವಸ್ಥೆಗೆ ಒಂದು ಪರಿಣಾಮ ಸಿಗಬೇಕಾದ್ರೆ, ಫಲ ಸಿಗಬೇಕಾದ್ರೆ ಮತದಾರರು ಬಂದು ತಮ್ಮ ಮತವನ್ನು ಚಲಾಯಿಸಬೇಕು. ನಮ್ಮ ಕಪ್ಪು ಚುಕ್ಕೆ 54%ಗೆ ಏನು ಇದೆ, 54% ಮಾತ್ರ ವೋಟಿಂಗ್ ಆಗ್ತಾ ಇರೋದು. ಅದಕ್ಕೆ ಈ ಸಲ ಎಲ್ಲರೂ ನಮ್ಮ ಮತಗಟ್ಟೆಗೆ ಬಂದು ತಮ್ಮ ಮತವನ್ನು ಚಲಾಯಿಸಿ ಈ ಕಪ್ಪು ಚುಕ್ಕಿಯನ್ನು ತೊಳೆಯಬೇಕು. ಹೀಗಾಗಿ ಅವರೆಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ತಮ್ಮ ಅಮೂಲ್ಯವಾದ ಮತದಾನವನ್ನು ತಾವು ಮತದ ಹಕ್ಕನ್ನು ಚಲಾಯಿಸಿ ಮತದಾನ.
ಕಪ್ಪು ಚುಕ್ಕೆ ಕಪ್ಪು ಚುಕ್ಕೆ ಅಂದ್ರಲ್ಲ ತುಷಾರ್ ಗಿರಿನಾಥ್ ಅವರು ಬೆಂಗಳೂರು ಜಿಲ್ಲಾ ಚುನಾವಣಾಧಿಕಾರಿ. ಅವ್ರು ಮಾತನಾಡ್ತಾ ಇದ್ದು ಅರ್ಬನ್ ಅಪಥಿ ಬಗ್ಗೆ. ಅರ್ಬನ್ ಅಪಥಿ, ನಗರ ಪ್ರದೇಶದ ಮತದಾರ ಮತದಾನ ಮಾಡೋದಕ್ಕೆ ಮತಗಟ್ಟೆಗೆ ಬರೋದಿಲ್ಲ. 60% ಸಹಿತ ಮುಟ್ಟೋದಿಲ್ಲ ರೀ ಬೆಂಗಳೂರಿನ ವೋಟಿಂಗು. 60% ಸಹಿತ ಇಲ್ಲ, 55, 56% ವೋಟ್ ಹಾಕ್ತಾರೆ ಬೆಂಗಳೂರಿನಲ್ಲಿ ಜನ. ಕಪ್ಪು ಚುಕ್ಕೆ ಇದು ತೊಡಗಬೇಕು. ಸುಮ್ಮನೆ ಮಾತಾಡ್ತೀವಿ ನಾವು, ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮದು. 98 ಕೋಟಿ ಜನ ಮತದಾರರು ಲಿಸ್ಟ್ನಲ್ಲಿ ಹೆಸರು ಎನ್ರೋಲ್ ಮಾಡ್ಕೊಂಡಿದ್ದಾರೆ. 98 ಕೋಟಿ. ಪ್ರಪಂಚದಲ್ಲಿ ಎಲ್ಲೆಲ್ಲಿ ಪ್ರಜಾಪ್ರಭುತ್ವ ಇದೆಯೋ ಆ ಎಲ್ಲ ದೇಶಗಳ ಮತದಾರರ ಸಂಖ್ಯೆಯನ್ನು ಸೇರಿಸಿದ್ರೂ ಕೂಡ 98 ಕೋಟಿ ಆಗೋದಿಲ್ಲ. ಅಷ್ಟು ಭಾರತದಲ್ಲಿ ಮಾತ್ರ ಇದ್ದಾರೆ ಮತದಾರರು. ಬಟ್ ಓಟ್ ಹಾಕೋರು ಎಷ್ಟು ಜನ? 55%, 60%. ಆಮೇಲೆ ಕುತ್ಕೊಂಡು 5 ವರ್ಷ ಮಾತಾಡೋದು, ವ್ಯವಸ್ಥೆ ಸರಿ ಇಲ್ಲ, ಸರ್ಕಾರ ಸರಿ ಇಲ್ಲ, ನಮ್ಮ MP ಸರಿ ಇಲ್ಲ, MLA ಸರಿ ಇಲ್ಲ, ಈ ಕಾನೂನು ಸರಿ ಇಲ್ಲ, ಆ ಕಾನೂನು ಸರಿ ಇಲ್ಲ. ಓಟ್ ಹಾಕಿದ್ರ ಅಂದ್ರೆ ಇಲ್ಲ. ವೋಟಿಂಗ್ ದಿವಸ ಪಿಕ್ನಿಕ್ಕಿಗೆ ಹೋಗಬೇಕಾಗಿರುತ್ತೆ, ಗೋವಾ ಟೂರ್ಗೆ ಹೋಗ್ಬೇಕು, ಕೊಡಗಿಗೆ ಹೋಗ್ಬೇಕು, ಚಿಕ್ಕಮಗಳೂರಿಗೆ ಹೋಗ್ಬೇಕು, ರೆಸಾರ್ಟ್ನಲ್ಲಿ ಇರಬೇಕು, ಚಿಲ್ ಮಾಡಬೇಕು. ನಿಯತ್ತಿನಿಂದ ಓಟ್ ಹಾಕೋರು ಗ್ರಾಮೀಣ ಪ್ರದೇಶದ ಮತದಾರರು. ಗ್ರಾಮೀಣ ಪ್ರದೇಶದ ಮತದಾರರು. ನಾವು ಅವರನ್ನು ಅವಿದ್ಯಾವಂತರು ಅಂತೀವಿ. ಅವಿದ್ಯಾವಂತರವರು. ವಿದ್ಯಾವಂತರು ಎಲ್ಲಿದ್ದಾರೆ? ನಗರದಲ್ಲಿದ್ದಾರೆ. ವೋಟಿಂಗ್ ದಿವಸ ಅವರೆಲ್ಲಿರ್ತಾರೆ? ಗೋವಾ ಬೀಚಲ್ಲಿರ್ತಾರೆ, ಚಿಕ್ಕಮಗಳೂರು ಕೊಡಗಿನ ರೆಸಾರ್ಟ್ನಲ್ಲಿರ್ತಾರೆ. ಪ್ಯಾಥೆಟಿಕ್ ಅಂದರೆ ಪ್ಯಾಥೆಟಿಕ್ ಇದು. ಸಂಜೆ 7ರಿಂದ 8ರ ತನಕ ನಾವು ಇದನ್ನೇ ಡಿಸ್ಕಸ್ ಮಾಡ್ತಾ ಇದ್ವಿ.
ವೋಟ್ ಹಾಕೋದಕ್ಕೆ ಅಂತ ಆಸ್ಟ್ರೇಲಿಯಾದಿಂದ ಬೆಂಗಳೂರಿಗೆ ಬಂದಿರುವಂಥ ಒಬ್ಬರು ನಮ್ಮ ಸ್ಟುಡಿಯೋದಲ್ಲಿದ್ದರು, ಪ್ರವೀಣ್ ಅಂತ. 7 ವರ್ಷ ಆಸ್ಟ್ರೇಲಿಯಾದಲ್ಲಿದ್ದಾರೆ ಅವರು, 7 ವರ್ಷದಿಂದ ವೋಟ್ ಹಾಕೋದಕ್ಕೆ ಬಂದೇ ಬರ್ತಾರೆ ಅವರು. ಬಹರೇನ್ನಿಂದ ಕಿರಣ್ ಉಪಾಧ್ಯಾಯ ಅಂತ ಬಹರೇನ್ನಿಂದ ಬಂದಿದ್ದಾರೆ. ಒಂದು ನನ್ನ ಜೀವನದಲ್ಲಿ ಒಂದೇ ಒಂದು ಚುನಾವಣೆ ನಾನು ವೋಟ್ ಹಾಕದೆ ಮಿಸ್ ಮಾಡಿದ್ದು, ಅದರ್ವೈಸ್ ನಾನು ಬಂದೇ ಬರ್ತೀನಿ, ಪ್ರಪಂಚದ ಯಾವ ಮೂಲೆಯಲ್ಲಿದ್ದರೂ ವೋಟ್ ಹಾಕೋದಕ್ಕೆ ನಾನು ನನ್ನ ಕ್ಷೇತ್ರಕ್ಕೆ ಬರ್ತೀನಿ ಅಂತಾರೆ ಅವರು. ನಮಗೆ 2 ಕಿಲೋಮೀಟರ್ ದೂರದಲ್ಲಿದೆ ಬೂತು, ಹಾಂ ಹಾಂ ಹೋಗಲ್ಲ ಹೋಗಲ್ಲ. ಯಾಕಂದರೆ ಇದು ಮತದಾನ ಮಾಡುವ ಹಕ್ಕು, ಅಧಿಕಾರ, ಇದ್ರ ಬೆಲೆ ಏನು ಅಂತ ಗೊತ್ತಿಲ್ಲ ನಮಗೆ. ಪ್ರಪಂಚದ ಅನೇಕ ದೇಶಗಳಲ್ಲಿ ಜನ ಹೋರಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವ ಬೇಕು ನಮಗೆ, ನಮಗೆ ಬೇಕಾದವರನ್ನು ನಾವು ಆಯ್ಕೆ ಮಾಡ್ತೀವಿ ಅಂತ ಹೋರಾಡ್ತಾ ಇದ್ದಾರೆ. ನಿರಂಕುಶ ಪ್ರಭುಗಳ ವಿರುದ್ಧ ಹೋರಾಡ್ತಾ ಇದ್ದಾರೆ ಅವರು. ನಮಗೆ ಸಿಕ್ಕಿದೆ, ಕಿಮ್ಮತ್ತಿಲ್ಲ, ಕಿಮ್ಮತ್ತಿಲ್ಲ. ಎಂಥ ದೊಡ್ಡ ಹಬ್ಬ ರೀ. ದಯವಿಟ್ಟು ಕಳಕಳಿಯ ಮನವಿ ಮಾಡಿಕೊಳ್ತೀನಿ, ಮಿಸ್ ಮಾಡ್ಕೋಬೇಡಿ, ಮತದಾನ ಒಂದು ಮಿಸ್ ಮಾಡಬೇಡಿ. ಒಂದು ನಿರಾಶೆ ಮಾತಾಡ್ತಾರೆ ಎಲ್ಲರೂ, ಎಲ್ಲರೂ ಅಯೋಗ್ಯರಿದ್ದಾರೆ, ಹಂಗಿದ್ದಾರೆ. ಹಂಗಿದ್ರೆ ನೋಟಾದೊಂದು ಆಪ್ಷನ್ ಇದೆ. ಮತದಾರರ ಪಟ್ಟಿಯಲ್ಲಿರುವ ಎಲ್ಲರೂ ಅಯೋಗ್ಯರು ಅಂತ ಅನ್ಸಿದ್ರೆ ಅಯೋಗ್ಯರು ಅಂತ ತಿಳಿಸುವ ಅವಕಾಶ ಇದೆ ಅಲ್ಲಿ ನೋಟ. ಹೋಗಿ ಅದನ್ನಾದರೂ ಒತ್ತು ಬನ್ನಿ, ಅದನ್ನಾದರೂ ಒತ್ತು ಬನ್ನಿ, ಹೋಗಿ ನೀವು ಬದುಕಿದ್ದೀರಿ ಅಂತ ಪ್ರೂವ್ ಆಗಬೇಕಾಗಿದೆ. ನಂದು ಸಜೆಷನ್ ಇತ್ತು, ಮತದಾನ ಮಾಡಿದ ನಂತರ ಇವನು ಈ ಚುನಾವಣೆಯಲ್ಲಿ ಮತದಾನ ಮಾಡ್ದ ಅಥವಾ ಮಾಡಿದಳು ಅಂತ ಒಂದು ಸರ್ಟಿಫಿಕೇಟ್ ಕೊಡೋ ವ್ಯವಸ್ಥೆ ಆಗಬೇಕು ಮತಗಟ್ಟೆಯಲ್ಲೇ. ಮುಂದಿನ 5 ವರ್ಷ ಸರ್ಕಾರದ ಯಾವುದೇ ಸವಲತ್ತುಗಳನ್ನು ಪಡಿಬೇಕು ಅಂದರೂ ಓಟ್ ಹಾಕಿದ್ದು ಸರ್ಟಿಫಿಕೇಟ್ ತೋರಿಸ್ಬೇಕಾತ. ಬರ್ಬೇಕು ಹಂಗೊಂದು ಕಾನೂನು. ಓಟ್ ಹಾಕಿದ್ಯಾ, ತಗೋ ಈ ಸವಲತ್ತು, ಈ ಸವಲತ್ತು ಬೇಕಾ ನಿನಗೆ, ಓಟ್ ಹಾಕಿಲ್ಲ ಅಂದರೆ ಸಿಗೋದಿಲ್ಲ. ಪ್ರವೀಣ್ ಅವ್ರು ಹೇಳ್ತಾ ಇದ್ರು, ಆಸ್ಟ್ರೇಲಿಯಾದಲ್ಲಿ ಆ ವ್ಯವಸ್ಥೆ ಇದೆಯಂತೆ, ವೋಟಿಂಗ್ ಮುಗಿದ್ಮೇಲೆ ಮನೆಗೆ ನೋಟಿಸ್ ಬರುತ್ತಂತೆ, ಈ ಸಲ ನೀವು ಮತದಾನ ಮಾಡಿಲ್ಲ, ಯಾಕೆ ಮಾಡಿಲ್ಲ, 11 ದಿವಸದಲ್ಲಿ ವಿವರಣೆ ಕೊಡಿ, 11 ದಿವಸದಲ್ಲಿ ವಿವರಣೆ ಕೊಡಿ. ಜ್ವರ ಇತ್ತು, ನೆಗಡಿ ಇತ್ತು, ಕೆಮ್ಮಿತ್ತು, ಶುಗರ್ ಲೋ ಆಗಿತ್ತು, BP low ಆಗಿತ್ತು, ನಡೆಯೋದಿಲ್ಲ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರಾ ದಾಖಲೆ ಕಳಿಸ್ಬೇಕಂತವ್ರಿಗೆ, you are excused. ಯಾವುದೇ ಸ್ಪಷ್ಟೀಕರಣ ನಿಮ್ಮಿಂದ ಬರಲಿಲ್ಲವಾ ದಂಡ ಕಟ್ಟಬೇಕು, ಲಿಟ್ರಲಿ ದಂಡ ಕಟ್ಟಬೇಕಂತೆ. ಅವ್ರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಯಾವಾಗ ಬರುತ್ತೋ ಏನೋ ಭಾರತದಲ್ಲಿ ಅಂಥದ್ದೊಂದು ವ್ಯವಸ್ಥೆ ಬರಬೇಕದು, ಬರಬೇಕು. ಚುನಾವಣಾ ಆಯೋಗ ಒಬ್ಬ ಮತದಾರನಿರುವಲ್ಲಿ ಹೋಗಿ ಮತಗಟ್ಟೆ ಸ್ಥಾಪಿಸಿ ಒಂದೊಂದು ಓಟ್ ಹಾಕ್ಸ್ಕೊಂಬರುತ್ತೆ, ಹಕ್ಕು ಚಲಾಯಿಸುವ ಅಧಿಕಾರ ಸಿಗಬೇಕು ಅಂತ. 85 ವರ್ಷ ವಯಸ್ಸು ದಾಟಿ ಬಿಟ್ಟಿದೆ, ತೊಂದರೆ ಇಲ್ಲ, ಮನೇಲೇ ಇರಿ, ಮನೆಗೆ ಬಂದು ಓಟ್ ಹಾಕ್ಸ್ಕೊತೀವಿ ಅಂತಾರೆ. ಅಂಗವೈಕಲ್ಯ, ಮನೆಗೆ ಬಂದು ಓಟ್ ಹಾಕ್ಸ್ಕೊತೀವಿ ಅಂತಾರೆ. ಎಷ್ಟೆಲ್ಲ ಫೆಸಿಲಿಟಿ ಮತಗಟ್ಟೆಗಳಲ್ಲಿ, ಅರ್ಥ ಮಾಡ್ಕೊಳ್ಳಿ ಅದನ್ನು. ದಯವಿಟ್ಟು ಓಟ್ ಹಾಕಿ. ಈ 55%, 54% ಅಸಹ್ಯ ಅನ್ಸತ್ತೆ ನೋಡೋದಕ್ಕೆ. ಕಳಕಳಿಯ ಮನವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.